ಎಲ್ಲೆ ಹೋದೆ ಅಪ್ಪಣ್ಣ ನೇನ.
ಅಗಲಿ ವಾದಿ ನೀ ನಮ್ಮನ್ನ, ಎಲ್ಲಿ ಹೋದ ಅಪ್ಪಣ್ಣ ನೀನ, ಅಗಲಿ ವಾದ ನೀ ನಮ್ಮನ್ನ, ಇಲ್ಲದ ತಬ್ಬಲಿ ನೀನ,
ತಾಯಿ ಕರೋನಾಳ ಗೊರವೆಗೆ, ಕರೋನಾಳ ಗೊರವೆ. ಮಾದನಾದ ಮಗಲೈ ನಾಡೆಗೆ, ತಮ್ಮಗಳಿಗೆ
ನೋಡಲಿಲ್ಲ ತಿರುಗಿ.
ಚಟ್ಟೆ
ಜನರಿಗೆ ಬರತ್ತೇನಂದು ತಂದೆ ಬೇಟಿಗೆ ಮಾದನ ತಂದೆ ಬೇಟಿಗೆ. ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಚಟ್ಟಿ ಜನರಿಗೆ ಬರುತ್ತೀನಂದ ತಂದೆ ಬೇಟಿಗೆ, ಮಾದನ ತಂದೆ ಬೇಟಿಗೆ.
ಮಾದನಾದ ಮಗಲೈ ನಾಡಿಗೆ, ತಮ್ಮಗಳಿಗೆ ನೋಡಲಿಲ್ಲ
ತಿರುಗಿ.
ಚಟ್ಟಿ ಜಾತರಿಗೆ ಬರುತ್ತೆ
ನಂದ ತಂದೆ ಬೇಟಿಗೆ, ಮಾದನ ತಂದೆ ಬೇಟಿಗೆ. ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ.
ಏ, ಊಟ ಮಾಡಿಸ್ಯಾರ.
ಚಟ್ಟಿ ಜಾತ್ರೆಗೆ ಬರುತ್ತೇನಂದ ತಂದೆ ಬೇಟಿಗೆ, ಮಾದನ ತಂದೆ ಬೇಟಿಗೆ.
ಏ ಮಾದೇವನ ಅವತಾರ ತಾಳೆ ಬಂದ
ಮಗನ ಭಕ್ತಿಗೆ ಆಳೆನಾಳಾಗಿ ದುಡಿದು ನರ್ತ ಎಟ್ಟ ನ್ಯಾಲಿಗೆ.
ಮಾದೇವನ ಅವತಾರ ತಾಳೆ ಬಂದ ಮಗನ
ಭಕ್ತಿಗೆ ಆಳೆನಾಳಾಗಿ ದುಡಿದು ನೆರ್ತ ಎಟ್ಟ ನ್ಯಾಲಿಗೆ.
ಉಂಡ ಊಟ ಕಂಡ ಕನಸ ಹೇಳತಾನ ಬಂದ ಭಕ್ತರಿಗೆ.
ಉಂಡ ಊಟ ಕಂಡ ಕನಸ ಹೇಳತಾನ ಬಂದ ಭಕ್ತರಿಗೆ.
ಉಂಡ ಓಟ ಕಂಡ ಕನಸ ಹೇಳತಾನ ಬಂದ ಭಕ್ತರಿಗೆ.
ಉಂಡ ಊಟ ಕಂಡ ಕನಸ ಹೇಳತಾನ ಬಂದ ಭಕ್ತರಿಗೆ.
ಮುಮ್ಮೆಟ್ಟ ಎಂಬದ
ಮುತ್ತಿಯ ಧಾಮ ಇಲಸ ಶಿವನಿಗೆ ಮಾದನ ಎಲಸ ಶಿವನಿಗೆ. ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಚಟ್ಟಿ ಜಾತ್ರೆಗೆ ಬರ್ತೀನಂದ ತಂದೆ ಭೇಟಿಗೆ ಮಾದನ ತಂದೆ ಭೇಟಿಗೆ.
ಏ ಮಮತೆ ಇಟ್ಟ ಬೆಳಸಳ ತಾಯಿ ಮಾಡಿ ಅಮೃತದಾಡಾಗೆ
ಅಮೃತದಾಡಾಗೆ ಹೊತ್ತಿನಂಗ
ಮುತ್ತನ ಸೇವಾ
ಮಾಡತೇದ ದಿನ ಹೋಗಿ.
ಏ ಮಮತೆ ಇಟ್ಟು ಬೆಳಸ್ಯಾಳ ತಾಯಿ ಮಾಡಿ ಅಮೃತದಾಡಾಗೆ ಮುತ್ತನಂಗ
ನಾಡಾಗೆ ಮುತ್ತನ ಸೇವಾ ಮಾಡತೇದ ದಿನ ಹೋಗಿ.
ಏ ತಾಯಿ ತಂದೆ ದೇವರಂದ ಮೊಡದ ಮನದ ಮಲ್ಲಿಗೆ.
ತಾಯಿ ತಂದೆ ದೇವರಂದ ಮುಳನ ಮನದ ಮಲ್ಲಿಗೆ.
ತಾಯಿ ತಂದೆ ದೇವರಂದ ಮೊಡದ ಮನದ ಮಲ್ಲಿಗೆ.
ತಾಯಿ ತಂದೆ ದೇವರಂದ ಮುಳನ ಮನದ ಮಲ್ಲಿಗೆ.
ಏ ಜಾತಿ ಎಂಬದ ಗೋಟಕ
ನಾಟಕ ಸುತ್ತೆ ನಡೆದ ಒಂದಗಿ ಮಾದನ ನಡೆದ ಒಂದಗೆ. ಮಾದನಾದ ಮೇಲ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಚಟ್ಟಿ ಜಾತ್ರೆಗೆ ಬರ್ತೀನಂದ ತಂದೆ ಭೇಟಿಗೆ ಮಾದನ ತಂದೆ ಭೇಟಿಗೆ.
ಏ ಗುಡ್ಡ ಬಿಟ್ಟು ನಡೆದನ ಸಿದ್ಧ ಶರಣ ಮಾಡಿ ತಂದೆಗೆ.
ಅನಿ ಮನೆಯ ಅಣ್ಣದ ಋಣ ಮುಗಿತಂದ ಇಂದಿಗೆ.
ಏ ಗೊಡ್ಡ ಬೆಟ್ಟು ನಡೆದನ ಸಿದ್ಧ ಶರಣ ಮಾಡಿ
ತಂದೆಗೆ ಮಡಿಯರ ಮನೆಯ ಅಣ್ಣನ ಋಣ ಮುಗಿತಂದ ಇಂದಿಗೆ.
ತಡಿಯಲೆಲ್ಲ ಮನಸ್ಸಿಗೆ ದುಃಖ ಒಂದ ಸವನ ಮಾಡ್ತಾನ ರೋದ.
ತಡೆಯಲಿಲ್ಲ ಮನಸ್ಸಿಗೆ ದುಃಖ ಒಂದೇ ಸವನ ಮಾಡತನ ರೋದ.
ತಡಿಯಲೆಲ್ಲ ಮನಸ್ಸಿಗೆ ದುಃಖ ಒಂದ ಸವನ ಮಾಡ್ತಾನ ರೋದ.
ತಡೆಯಲಿಲ್ಲ ಮನಸ್ಸಿಗೆ ದುಃಖ ಒಂದೇ ಸವನ ಮಾಡತನ ರೋದ.
ಆ ಏಳ ಜನಮ ಎತ್ತಿ ಬರುವನ
ನಾನು ನಿನ್ನ ಭಕ್ತಿಗೆ, ನಾನು ನಿನ್ನ ಭಕ್ತಿಗೆ. ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಚಟ್ಟಿ ಜಾತ್ರಿ ಬರ್ತೀನಂತ ತಂದೆ ಬೇಟಿಗೆ, ಮಾದನ ತಂದೆ ಬೇಟಿಗೆ.
ಏ ಪ್ರಸಾದ ಗಂಟ ಕೊಟ್ಟ ಕಳಿಸ್ಯಾನೋ ಮಾಧುಲಿಂಗನ ಪಾಲಿಗೆ.
ಪಾಲಿಗೆ
ಧ್ಯಾನದಲ್ಲಿ
ಬರುತ್ತೀನ ಮಗನ ಹೆದರ ಬ್ಯಾಡ ಯಾರಿಗೆ.
ಏ ಪ್ರಸಾದ ಗಂಟ ಕೊಟ್ಟ ಕಳಿಸ್ಯಾನೋ ಮಾಧುಲಿಂಗನ
ಪಾಲಿಗೆ ನೆಲದಲ್ಲಿ ಬರುತ್ತೇನ ಮಗನೇ, ಹೆದರ ಬ್ಯಾಡ ಯಾರಿಗೆ.
ಮೆಟ್ಟಿದ ಬೋನೆ ಮೊಟ್ಟದ ಮಣ್ಣ ಹಾಯತ್ತಾದ ಬಂಗಾರ ಹೋಗೆ.
ಮೆಟ್ಟಿದ ಭೂಮಿ ಮುಟ್ಟಿದ ಮಣ್ಣ ಹಾಯತಾದ ಬಂಗಾರವಾಗಿ.
ಮೆಟ್ಟಿದ ಬೋನೆ ಮೊಟ್ಟಿದ ಮಣ್ಣ ಹಾಯತ್ತಾದ ಬಂಗಾರ ಹೋಗೆ.
ಮೆಟ್ಟಿದ ಭೂಮಿ ಮುಟ್ಟಿದ ಮಣ್ಣ ಹಾಯತಾದ ಬಂಗಾರವಾಗಿ.
ಆ ವಾಕ್ಯ ಸದ್ದ ಪರಸಾಗ ಗಂಗಿನ
ನಾಡಿಗೆ ನಿನ್ನ ಗಂಗಿ ನಾಡಿಗೆ. ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಚಟ್ಟಿ ಜಾತ್ರೆಗೆ ಬರ್ತೀನಂದ ತಂದೆ ಬೇಟೆಗೆ, ಮಾದನ ತಂದೆ ಬೇಟಿಗೆ.
ಮುಗಲ ಹರದ ಬಿದ್ದಂಗಾತ ಅಂದಾನು ಮನಸ್ಸಿಗೆ ಎಂತ ಯಾಳ ತಂದೆ
ಮನಸ್ಸಿಗೆ ಗುರುವೇ ಅಂದನ ಮನಸ್ಸಿಗೆ.
ಏವರ ಸಾಕ ಬರವಾದ ಚಾಟೆ ಬಂದು ಭೇಟಿ ಕೊಡ್ತೀನಿ ತಂದೆಗೆ.
ಹೊರಸಕ ಬರುವುದು ಜಟ್ಟೆ ಬಂದ ಭೇಟಿ ಕೊಡ್ತಿರ್ ತಂದೆಗೆ.
ವರ ಸಾಕ ಬರುವುದ ಚಾಟೆ ಬಂದು ಭೇಟಿ ಕೊಡ್ತೀನಿ ತಂದಿಗೆ.
ಹೊರಸಕ ಬರುವುದು ಜಟ್ಟೆ ಬಂದ ಭೇಟಿ ಕೊಡ್ತಿರ್ ತಂದೆಗೆ.
ಆ ಬೆಟ್ಟ ಹೇಳಿ ಹೊಂಟವಾದ
ತಾನು ಗುಡ್ಡದ ಪವತನಿಗೆ, ತಾನು ಗುಡ್ಡದ ಪವತನಿಗೆ ಮಾದನಾದ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಮಾದನಾದ ಮಂಗಳನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಶೆಟ್ಟಿ ಜಾತ್ರೆಗೆ ಬರ್ತೀನಂದ ತಂದೆ ಬೇಟಿಗೆ, ಮಾದನ ತಂದೆ ಬೇಟಿಗೆ.
ಏ ತಡ ಮಾಡದೆ ದಡ ಸೇರೇನೋ. ಯಾಕಂತ ಕೇಳಿದ್ರ ಸರ ಟೈಮ್ ಕೊ ಟೈಮ್ ಟಚ್.
ಹಾ ಹಾ ಯಾಕ್ರಿಪ್ಪ? ಹಾ ಹಾ
ನಿಮಗೂ ನಾಲ್ಕು ಸಂದ ಬರಂಗ ಮಾಡ್ತಾನ. ನೀವು ಬೇಕಾದಷ್ಟು ತಡ ಮಾಡಿ ಬಂದಾರಲ್ಲ ಕರೆ.
ಇರ್ಲಿ ಇರ್ಲಿ. ಅವರದ ಗಂಜಿ ಎಲ್ಲ 4 ಸಂದಾಗ 10 ಸಂದ ಬರ್ಲತ್ತದ.
ಹಾಂ, ಅದಕ್ಕೆ ಹಂಗೆ ಪಗಾರ ಇದು ಬೇಡ, ಹೆಂಗೋ ಮಾಡಪ್ಪ ದುಡ್ದ ಪಗಾರ ಇರ್ಬೇಕು ಇವತ್ತಿನ ದಿವಸ.
ಹಾ ಹಾ ಇರಲಿ. ಹೌದು ಹೌದ್ರಿಪ್ಪ.
ತಡ ಮಾಡದ ತಡ ಸೇರನೋ ತಂದಿನದರ
ಏನನೋ ತಂದಿನದರ ಅವನಿಗೆ
ಅಣ್ಣ ತಮ್ಮನ
ತಮರಾಣ್ಯರ ಮಾತ ಭೀಮನಾದಿ ದಂಡಿಗೆ.
ಮಾಧುಲಿಂಗ ಮುಗಾದ ಕೈಯ ತಮರ ಜೋಡಿ ಬ್ಯಾಡಂದ ನ್ಯಾಯ.
ಮಾಧುಲಿಂಗ ಮಗದ ಕೈಯ ತಮರ ಜೋಡಿ ಬ್ಯಾಡಂದ ನ್ಯಾಯ.
ಮಾಧುಲಿಂಗ ಮುಗಾದ ಕೈಯ ತಮರ ಜೋಡಿ ಬ್ಯಾಡಂದ ನ್ಯಾಯ.
ಮಾಧುಲಿಂಗ ಮಗದ ಕೈಯ ತಮರ ಜೋಡಿ ಬ್ಯಾಡಂದ ನ್ಯಾಯ.
ಆ ಪವಡ ಮಾಡಿ
ಪಾರಾಗಿ ವಾದ ಮೆರಿಯ ಗಂಗಿ ನಾಡಿಗೆ, ಮೆರಿಯ ಗಂಗಿ ನಾಡಿಗೆ. ಮಾದನಾದ ಮಗಳಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಮಾದನಾದ ಮಗಳಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ.
ಚಟ್ಟಿ ಜಾತ್ರೆಗೆ ಬರ್ತೀನಂದ ತಂದೆ ಬೇಟಿಗೆ, ಮಾದನ ತಂದೆ ಬೇಟಿಗೆ.
ಏ ಜಮಖಂಡಿ ತಾಲೂಕ ಯಾಕಡೆ?
ಹಾ ಹಾ.
ಜಮಖಂಡಿ ತಾಲೂಕ
ಪಡಸಲಗಿ ಹೆಸರಾಗೆ
ಅಮಗ ಸಿದ್ದನ ವರವಿನ
ಹಸ್ತ ಎತ್ತ ನಮ್ಮ ಮ್ಯಾಲಿಗೆ.
ಏ ಡೊಳ್ಳಿಗೆ ಜೋಲ ತಾಳಿಗೆ ಮೇಳ ಹತ್ತೆ ಬಂದವ ನಾವು ಗಾಡಿಗೆ.
ಬೆಳಗ್ಗೆ ಸೋಲ ತಾಳಿಗೆ ಮೇಳ ಹತ್ತಿ ಬಂದೆವು ನಾವು ಗಾಡಿಗೆ.
ಡೊಳ್ಳಿಗೆ ಜೋಲ ತಾಳಿಗೆ ಮೇಳ ಹತ್ತೆ ಬಂದೆವ ಕುಜೇರ್ ಗಾಡಿಗೆ.
ಬೆಳಗ್ಗೆ ಸೋಲ ತಾಳಿಗೆ ಮೇಳ ಹತ್ತಿ ಬಂದೆವು ನಾವು ಗಾಡಿಗೆ.
ಆ ಸಕನಾಳ ಗೊರಲಿಗೆ ಮಾತಾರ ಪದ ಬರದ ಸರಿಯಾಗಿ ಸುರದಂಗ ಮಲ್ಲಿಗೆ.
ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಚಟ್ಟಿ ಜಾತ್ರೆಗೆ ಬರ್ತೀನಂದ ತಂದೆ ಬೇಟಿಗೆ, ಮಾದನ ತಂದೆ ಬೇಟಿಗೆ.
ಏ ಎಲ್ಲೆ ಹೋದೆ ಅಪ್ಪು ಅಣ್ಣನೇನ?
ಅಗಲಿವಾದಿ ನೀ ನಮ್ಮನ್ನ, ಎಲ್ಲಿ ಹೋದ ಪುಣ್ಣ ನೀನ? ಅಗಲಿವಾದ ನೀ ನಮ್ಮನ್ನ, ಇಲ್ಲ ತಬ್ಬಾಲಿ ನೀನ.
ತಾಯಿ ಕರೋನಾಳ ಗೊರವೆಗೆ, ಕರೋನಾಳ ಗೊರವೆ.
ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಮಾದನಾದ ಮಗಳ ನಾಡಿಗೆ ತಮ್ಮಗಳಿಗೆ ನೋಡಲಿಲ್ಲ ತಿರುಗಿ. ಚಟ್ಟಿ ಜಾತ್ರೆಗೆ ಬರ್ತೀನಂದ ತಂದೆ ಬೇಟಿಗೆ, ಮಾದನ ತಂದೆ ಬೇಟಿಗೆ.